Ayurveda ಅಡುಗೆ ಈ ಕಾರ್ಯಕ್ರಮದ ಸಾಕಷ್ಟು ಸಂಚಿಕೆಗಳನ್ನ ನೀವೆಲ್ಲರೂ ಈಗಾಗಲೇ ನೋಡಿದ್ದೀರಾ. ಆಯುರ್ವೇದ ಅಡುಗೆ, ಆಯುರ್ವೇದ ಆಹಾರ ಅಂದ ತಕ್ಷಣ ಎಲ್ಲೋ ಒಂದ್ ಕಡೆ ಕಷಾಯನೋ ಎಲ್ಲೋ ಸಿಗುವಂಥ ಗಿಡನ ಅರ್ದು ಕುಡಿಯುವಂಥದ್ದು ಖಂಡಿತ ಅಲ್ಲ. ನಮ್ಮ ದಿನನಿತ್ಯದ ಆಹಾರಗಳಲ್ಲಿ ನಾವು ಅದನ್ನ ಹೇಗೆ ತಗೋಬೋದು, ಅದನ್ನ ಹೇಗೆ ಮಾಡ್ಕೋಬೋದು ಅಂತ ತಿಳ್ಕೊಂಡು ನಮ್ಮ ಪ್ರಕೃತಿಗೆ ಅನುಗುಣವಾಗಿ, ನಮ್ಮ ವಾತ ಪಿತ್ತ ಕಫ ಪ್ರಕೃತಿಗೆ ಅನುಗುಣವಾಗಿ ನಮಗೆ ಇರುವಂತಹ ಕಾಯಿಲೆ ಯಾವ ದೋಷದಿಂದ ಕಾಯಿಲೆ ಬಂದಿದೆ, ಅದರಲ್ಲೂ ಕೂಡ ವಾತನ ಪಿತ್ತನ ಕಫನ ಇಲ್ಲ ಎಲ್ಲ ಸೇರಿ ಅಥವಾ ಎರಡು ಸೇರಿ ಬಂದಿರೋವಂಥದ್ದ ಅದನ್ನ ತಿಳ್ಕೊಂಡು ತಗೊಳ್ಳುವಂಥದ್ದು. ಋತುಗೆ ಅನುಸಾರವಾಗಿ ಈಗ ಸಂಕ್ರಾಂತಿ ಕಳೆದು ಇವಾಗ ಏನು ಉತ್ತರಾಯಣ ಪ್ರಾರಂಭ ಆಗ್ತಿದೆ, ಆ ಋತುಗೆ ಅನುಸಾರವಾಗಿರ್ಬೋದು, ಇಲ್ಲ ನಮ್ಮ ಪ್ರ ನಮ್ಮ ದಿನನಿತ್ಯದ ದಿನಚರಿಗೆ ಅನುಸಾರವಾಗಿರ್ಬೋದು, ಇದನ್ನ ಎಲ್ಲ ತಿಳ್ಕೊಂಡು ತಗೊಳ್ಳೋ ಅಂಥದ್ದೇ ಈ ಆಯುರ್ವೇದ ಅಡುಗೆ ಅನ್ನುವಂಥದ್ದು. ಈಗಾಗಲೇ ಸಾಕಷ್ಟು ಸಂಚಿಕೆಗಳಲ್ಲಿ ಸಾಕಷ್ಟು ಕಾಯಿಲೆಗಳ ಮಾಹಿತಿಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತಿದೀವಿ. ಆ ಕಾಯಿಲೆಗೆ ನಾವು ಹೇಗೆ ಆಹಾರನೇ ಔಷಧಿ ಮಾಡ್ಕೋಬೋದು ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟಿದೀವಿ. ಇವತ್ತಿನ ವಿಷಯ ಬಂದು ಕಿಡ್ನಿ ಸ್ಟೋನ್, ಮೂತ್ರಪಿಂಡದಲ್ಲಿ ಆಗುವ ಕಲ್ಲುಗಳು. ಸಾಕಷ್ಟು ಜನರಲ್ಲಿ ಇದು ನೀವು ಅನುಭವಿಸಿರ್ಬೋದು, ಇಲ್ಲ ನಿಮ್ಮ ಮನೆಗಳಲ್ಲಿ ಇದೆ ಅಂತ ಕೇಳಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಇರುವಂತಹ ಜನಕ್ಕೆ ಇದಿದೆ ಅಂತ ಕೂಡ ನೀವು ಕೇಳಿರ್ಬೋದು. ಆ ಇದನ್ನ ಗಂಡಸರು ಹೆಂಗಸರು ಅಂತ ತಗೊಂಡಾಗ ಗಂಡಸರಲ್ಲಿ ಅಧಿಕವಾಗಿ ಕಾಣ್ಬೋದು, ಒಂದು ಹನ್ನೊಂದು ಪರ್ಸೆಂಟ್ ಇದ್ರೆ ಹೆಂಗಸರಲ್ಲಿ ಒಂದು ಒಂಬತ್ತು ಪರ್ಸೆಂಟ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಬ್ಬರಲ್ಲೂ ಇದ್ರೂ ಕೂಡ ಗಂಡಸರಲ್ಲಿ ಅತಿ ಹೆಚ್ಚಾಗಿ ನಾವು ಇದನ್ನ ಕಾಣ್ತಾ ಹೋಗ್ತೀವಿ. ಆ ಇದು ಹೇಗೆ ಅಂತಂದ್ರೆ ಒಂದು ಹಾಫ್ ಅ ಮಿಲಿಯನ್ ಅಂತ ಹೇಳ್ತಾರೆ. ಅಂದ್ರೆ ಒಂದು ಸುಮಾರು ಒಂದು ಅರ್ಧ ಮಿಲಿಯನ್ ಅಷ್ಟು ಜನಕ್ಕೆ ಈ ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ನರಳ್ತಾರೆ, ಹಾಸ್ಪಿಟ್ಲಿಗೆ ಸೇರ್ತಾರೆ ಅನ್ನುವಂಥದ್ದಿದೆ. ಮತ್ತೆ ತುಂಬ ಒಂದು ಹಾಸ್ಪಿಟ್ಲಲ್ಲಿ ಸೇರುವಂಥ ಎಮರ್ಜೆನ್ಸಿ ಸಂಖ್ಯೆನಲ್ಲಿ ಹದಿನೇಳು ಪರ್ಸೆಂಟ್ ಅಷ್ಟು ಕಿಡ್ನಿ ಸ್ಟೋನ್ ಅಂತಾನೆ ಹೇಳ್ತಾರೆ. ಈ ಕಿಡ್ನಿ ಸ್ಟೋನ್ ಅನ್ನುವಂಥದ್ದು ಹೇಗೆ ಉತ್ಪತ್ತಿ ಆಗತ್ತೆ ಅಂತ ಅಂದಾಗ, ನಮ್ಮಲ್ಲಿ ತಗೊಳ್ಳೋವಂಥ ಆಹಾರಗಳಲ್ಲಿ ಪ್ರತಿಯೊಂದನ್ನು ಡೈಜೆಷನ್ನು, ಮೆಟಬಾಲಿಸಮ್ಮು, ಅಬ್ಸಾರ್ಪ್ಷನ್ ಎಲ್ಲ ಆಗ್ತಾ ಹೋಗ್ಬೇಕಾದ್ರೆ ಎಕ್ಸ್ಕ್ರೀಷನ್ ಅನ್ನುವಂಥದ್ದು ಕೂಡ ಆಗುತ್ತೆ. ಎಕ್ಸ್ಕ್ರೀಷನಲ್ಲಿ ಸಾಲಿಡ್ ವೇಸ್ಟು ಇಂಟೆಸ್ಟೈನಲ್ಲಿ ಹೋಗ್ತಾ ಹೋದರೆ ಈ ಲಿಕ್ವಿಡ್ ವೇಸ್ಟ್ ಅನ್ನುವಂಥದ್ದು ನಮ್ಮ ಕಿಡ್ನಿ ಮುಖಾಂತರ, ನಮ್ಮ ಯೂರಿನ್ ಮುಖಾಂತರ ಹೋಗ್ತಾ ಹೋಗುತ್ತೆ. ಈ ಲಿಕ್ವಿಡ್ ವೇಸ್ಟ್ ಅನ್ನುವಂಥದ್ದು ಬಂದಾಗ ಅಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಾ ಹೋದಾಗ ಅದು ಸಾಲಿಡಿಫೈ ಅಂದರೆ ಗಟ್ಟಿ ಆಗ್ತಾ ಹೋಗುತ್ತೆ. ಕರೆಕ್ಟಾಗಿ ಅದಕ್ಕೆ ತಳ್ಳುವಂಥದ್ದು, ಆಚೆ ತಳ್ಳುವಂಥ ಶಕ್ತಿ ಸಿಕ್ಕಿಲ್ಲ, ಲಿಕ್ವಿಡ್ ಕಡಿಮೆ ಆಯಿತು ಅಂದಾಗ ಅದು ಅಲ್ಲೇ ಕ್ಯಾಲ್ಸಿಫೈ ಆಗಿ ಕೂತ್ಕೋತಾ ಹೋಗುತ್ತೆ, ಅದೇ ಸ್ಟೋನ್ ಫಾರ್ಮ್ ಆಗ್ತಾ ಹೋಗುತ್ತೆ. ಕಿಡ್ನಿ ಸ್ಟೋನಲ್ಲಿ ನಾಲ್ಕು ಥರ ಸ್ಟೋನ್ ಇದೆ ಅಂತ ಕೂಡ ಹೇಳ್ತಾರೆ. ಒಂದು ಕ್ಯಾಲ್ಶಿಯಂ ಸ್ಟೋನ್ಸು, ಒಂದು ಆಕ್ಸಿಲೇಟ್ ಸ್ಟೋನ್ಸು, ಸ್ಟ್ರುವೈಟ್ ಸ್ಟೋನ್ಸ್ ಅಂತ ಕೂಡ ಹೇಳ್ತಾರೆ, ಜೊತೆಗೆ ಯೂರಿಕ್ ಆಸಿಡ್ ಸ್ಟೋನ್ಸ್ ಅಂತ ಕೂಡ ಹೇಳ್ತಾರೆ. ಈ ನಾಲ್ಕು ಕೂಡ ಯಾವುದೇ ಕಾರಣಕ್ಕೆ ಅಂದ್ರೆ ಫಾರ್ಮ್ ಆಗಿರುವಂಥದ್ದು ಆಚೆ ಹೋಗೋವಷ್ಟು ನೀರಿನ ಅಂಶ ಇಲ್ಲ ಅಂದಾಗ ಅದು ಕೂತ್ಕೊಳ್ಳುತ್ತೆ. ಇವತ್ತಿನ ಈ ಸಂಚಿಕೆನಲ್ಲಿ ಕಿಡ್ನಿ ಸ್ಟೋನ್ ಇರೋಂಥವ್ರು ಮಾತ್ರ ಅಲ್ಲ, ನಾವುಗಳು ಕೂಡ, ನಾವೆಲ್ಲ ಆರೋಗ್ಯವಾಗಿರೋರು ಕೂಡ ವಾರದಲ್ಲಿ ಒಂದ್ ಎರಡು ಸಲ ಆದ್ರೂ ಇಲ್ಲಿ ತೋರಿಸುವಂತ ಆಹಾರಗಳನ್ನ ನಾವು ಮಾಡಿ ತಗೊಳ್ಳೋದ್ರಿಂದ ಕಿಡ್ನಿ ಸ್ಟೋನ್ ಬರ್ದಲೇ ಇರೋ ಹಾಗೆ ನಾವು ಖಂಡಿತ ನೋಡ್ಕೋಬಹುದು.
ಕಿಡ್ನಿ ಸ್ಟೋನ್ ಅಂತ ಅಂದಕ್ಷಣ ಡಾಕ್ಟ್ರ್ ಕೇಳೋದು ಮೊದಲನೇ ಪ್ರಶ್ನೆ, ನೀವು ನೀರು ಕುಡ್ದಿದ್ದೀರಾ ಅಂತ ಹೇಳಿ. ಎಷ್ಟೊಂದು ಜನ ನೀರು ಕುಡಿಯೋದೇ ಇಲ್ಲ. ಸೊ ನಮ್ಮಲ್ಲಿ ಪೇಷಂಟ್ಗಳು ಬಂದಾಗ ನಾವು ಕೇಳ್ತೀವಿ, ನೀರು ಕುಡಿದ್ರಾ ಅಂತ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತಂದರೆ, ಮೇಡಮ್ ಆಫೀಸ್ ಬಿಟ್ಟು ಬರೋಷ್ಟರಲ್ಲಿ ಒಂದು ಮೂರು ಗಂಟೆ ಆದರೂ ಆಗುತ್ತೆ ಜರ್ನಿ ಆಫೀಸ್ ಬಸ್ಸಲ್ಲಿ ಬರಬೇಕಾದ್ರೆ. ಸೊ ಹಾಗಾಗಿ ಮಧ್ಯದಲ್ಲಿ ಎಲ್ಲೂ ನಮಗೆ ಯೂರಿನೇಷನ್ಗೆ ಟೈಮ್ ಇರೋದು ಇಲ್ಲ, ಜಾಗ ಇರೋದು ಇಲ್ಲ, ಬಸ್ ನಿಲ್ಲಿಸೋದು ಇಲ್ಲ. ಹಾಗಾಗಿ ನಾವು ಮಧ್ಯಾಹ್ನದ ಮೇಲೆ ನೀರು ಕುಡಿಯೋದೇ ಇಲ್ಲ ಅಂತ. ಸೊ ನೀರು ಕುಡಿದೇ ಇರ್ತಕ್ಕಂಥದ್ದು ಮೊದಲನೇ ಕಾರಣ. ಸೊ ಈ ಥರ ಕಿಡ್ನಿ ಸ್ಟೋನ್ ಪದೇ ಪದೇ ಆಗೋದಕ್ಕೆ ಈಗ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ನಾವು ತಿಂದಂಥ ಆಹಾರ ಏನಾಗುತ್ತೆ, ಡೈಜೆಷನ್ ಆಗಿ ಬ್ಲಡ್ಡನ್ನು ಸೇರುತ್ತೆ. ಸೊ ಈ ಬ್ಲಡ್ಡನ್ನು ಪ್ಯೂರಿಫಿಕೇಶನ್ ಮಾಡುವಂತಹ ಒಂದು ಆರ್ಗನ್ನೇ ಕಿಡ್ನಿ. ಸೊ ಒಂದು ಲೆಕ್ಕದ ಪ್ರಕಾರ ದಿನಕ್ಕೆ ಒಂದು ಇನ್ನೂರು ಲೀಟ್ರಷ್ಟು ರಕ್ತವನ್ನು ಶುದ್ಧಿ ಮಾಡುವಂಥ ಕೆಪಾಸಿಟಿ ನಮ್ಮ ಕಿಡ್ನಿಗಿದೆ. ಸೊ ನಾವು ಎಷ್ಟನ್ನ ಆಚೆ ಕಳಿಸ್ತೀವಿ, ಮ್ಯಾಕ್ಸಿಮಮ್ ಒಂದೂವರೆ ಅಥವಾ ಎರಡು ಲೀಟ್ರಷ್ಟು ಮೂತ್ರನಷ್ಟೇ ಆಚೆಗೆ ಹಾಕ್ತೀವಿ. ಸೊ ಆ ಆಚೆಗೆ ಹಾಕಬೇಕಾದ್ರೆ ಏನಾಗುತ್ತೆ, ಒಂದು ವೇಳೆ ಕಿಡ್ನಿನಲ್ಲಿ ಕ್ಯಾಲ್ಶಿಯಂ ಇರ್ಬೋದು, ಆಕ್ಸಲೇಟ್ ಇರ್ಬೋದು, ಯೂರಿಕ್ ಆಸಿಡ್ ಇರ್ಬೋದು, ಈ ಅಂಶಗಳು ಜಾಸ್ತಿ ಆದಾಗ ಏನಾಗುತ್ತೆ, ಅದು ಒಂದೇ ಆಸಿಡಿಕ್ ಆಗುತ್ತೆ, ಇಲ್ಲ ಬೇಸಿಕ್ ಆಗುತ್ತೆ. ಸೊ ಈ ಥರದ್ದು ಕ್ರಿಸ್ಟಲೈನ್ ಆಗಿ ಫಾರ್ಮ್ ಆಗುತ್ತೆ. ಸೊ ಅಂದರೆ ಚಿಕ್ಕ ಪುಟ್ಟದಾಗುವಂಥದ್ದು, ಈಗ ಬಿಲೋ ಒನ್ ಮಿಲಿಮೀಟರ್ ಅಂತ ಹೇಳ್ತೀವಿ, ಅಷ್ಟು ಚಿಕ್ಕದಾಗುವಂಥದ್ದು ಸರ್ವೇ ಸಾಮಾನ್ಯ. ಅದು ಯೂಶಲಿ ನಾವು ನೀರು ಕುಡಿದಾಗ ಅಥವಾ ಎಳ್ನೀರು ಕುಡಿದಾಗ, ಇಲ್ಲ ಈಗ ಚಳಿನಲ್ಲೂ ಎಷ್ಟೋ ಸಲ ಮೂತ್ರ ಜಾಸ್ತಿ ಹೋಗ್ತಾ ಇರುತ್ತೆ, ಆ ಥರದ್ದು ನ್ಯಾಚುರಲ್ ಪ್ರೋಸೆಸ್ನಲ್ಲಿ ಆಚೆ ಹೊಟ್ಟೋಗುತ್ತೆ. ಸೊ ಆಚೆ ಹೋಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಕ್ರಿಸ್ಟಲಿನ್ ಅಂದ್ರೆ ಗಂಟು ಕಟ್ಟಿದ್ದೇನಾಗುತ್ತೆ, ಇನ್ನೊಂದಷ್ಟು ಅಕ್ಯುಮುಲೇಟ್ ಆಗಿ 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 ದೊಡ್ಡದಾಗತ್ತೆ. ಒಂದು ಸರ್ವೆ ಪ್ರಕಾರ ಅತಿ ದೊಡ್ಡ ಕಲ್ಲು ಅಂತಂದ್ರೆ ಒಂದು ತೆಂಗಿನಕಾಯಿಯಷ್ಟು ದೊಡ್ಡ ಕಲ್ಲು ಇದುವರೆಗೂ ಸಿಕ್ಕಿದೆಯಂತೆ. ಸೊ ಅಷ್ಟು ದೊಡ್ಡ ಕಲ್ಲು ಆಗುವಷ್ಟು ಚಾನ್ಸಸ್ ಸಮೇತ ಇದೆ. ಸೊ ಹಾಗಾಗಿ ಈಗ ಕಡಿಮೆ ಇದ್ದಾಗ ಯಾವುದೇ ಥರದ ಸಿಂಪ್ಟಮ್ಸ್ ಇರೋದಿಲ್ಲ, ಸೈಜ್ ತುಂಬ ಚಿಕ್ಕದಿದ್ದಾಗ. ಸೊ ಆವಾಗ ಯಾವುದೇ ಥರ ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ. ಬಟ್ ಏನಾಗುತ್ತೆ, ನಾವು ಇಯರ್ಲಿ ಟೆಸ್ಟ್ ಅಂತ ನಾವು ಅಥವಾ ಇನ್ಯಾವುದೋ ಸರ್ಜರಿ ಅಂತನೋ ನಾವು ಟೆಸ್ಟ್ ಮಾಡ್ಸೋಕೆ ಹೋದಾಗ ಕಿಡ್ನಿನಲ್ಲಿ ಸ್ಟೋನ್ ಇರೋದು ಗೊತ್ತಾಗಿ ಎಷ್ಟೋ ಜನ ಹೆದರ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇತ್ತೀಚೆಗಂತೂ ಮಾರ್ಕೆಟ್ನಲ್ಲಿ different different variety of waters ಬಂದ್ಬಿಟ್ಟಿದೆ. ಈಗ ಆಲ್ಕಲೈನ್ ವಾಟರ್ ಅಂತನೋ ಬಾಟ್ಲಲ್ಲಿ ಅಂದ್ರೆ ಒಂದೊಂದು ಬಾಟ್ಲಿಗೆ ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟು ಜನ ಕುಡಿಯೋರಿದ್ದಾರೆ, ನನ್ನ ದೇಹದಲ್ಲಿ ಆಲ್ಕಲೈನ್ ಕಂಟೆಂಟ್ ಜಾಸ್ತಿ ಆಗಬೇಕು ಅಂತ. ಸೊ ಆ ಥರ ನೀರನ್ನೆಲ್ಲ ಕುಡಿಯೋದಕ್ಕೆ ಬದಲಾಗಿ ಸಿಂಪಲ್ ಆಗಿ ನಮ್ಮ ಆಯುರ್ವೇದದಲ್ಲಿ ತೋರಿಸ್ಕೊಟ್ಟಂತಹ ಪತ್ತರ್ ಚತ್ತರ್ ನೀರನ್ನ ಹೇಗೆ ಥರ ಮಾಡ್ಕೊಳ್ಬೋದು ಅನ್ನೋದನ್ನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ಪತ್ತರ್ ಚತ್ತರ್ ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು: ಪತ್ತರ್ ಚತ್ತರ್ ಗಿಡದ ಎಲೆಗಳು. ಈ ಪತ್ತರ್ ಚತ್ತರ್ ಅನ್ನುವಂಥ ಗಿಡ ಸಾಮಾನ್ಯವಾಗಿ ಈಗ ಪಾಟ್ನಲ್ಲಿ ಈಸಿಯಾಗಿ ನಾವು ಇದನ್ನ ಬೆಳೆಸ್ಬೋದು. ಸೊ ಸ್ವಲ್ಪ ತಿಕ್ಕಾಗಿರುತ್ತೆ, ಒಂದು ಒಂದರಿಂದ ಒಂದು ನಾಲ್ಕು ಅಡಿಯಷ್ಟು ಎತ್ತರ ಬೆಳೆಯುವಂತ ಒಂದು ಚಿಕ್ಕ ಗಿಡ ಇದು. ಸೊ ಜಾಸ್ತಿ ಏನು ಮೇಂಟೆನೆನ್ಸ್ ಅಂತಿಲ್ಲ. ಒಂದ್ಸಲ ನೀವು ಗಿಡ ಇಟ್ಟರೆ ಒಂದು ವಾರದಲ್ಲಿ ಒಂದು ನಾಲ್ಕು ಸಲ ನೀರು ಹಾಕಿದ್ರು ಈಸಿಯಾಗಿ ಚೆನ್ನಾಗಿ ಬರುತ್ತೆ. ಎಲೆ ತುಂಬಾ ತಿಕ್ಕಾಗಿರುತ್ತೆ. ಹಾಗೆ ಇದಕ್ಕೆ ಹೂವ ಒಂದು ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ಒಂದು ಗ್ರೀನಿಶ್ ಪರ್ಪಲ್ ತರದ್ದು ಒಂದು ಹೂವ ಬಿಡ್ತಾ ಹೋಗುತ್ತೆ. ಸೊ ಈ ಎಲೆ ಏನಿದೆ ಇದು ನೋಡಿ, ತುಂಬಾ ಫ್ಲೆಶಿ ಅಂತ ಹೇಳ್ತೀವಿ, ತುಂಬಾ ತಿಕ್ಕಾಗಿದೆ. ಟೇಸ್ಟು ಸ್ವಲ್ಪ ಕಷಾಯ, ಅದ್ರ ಜೊತೆ ಒಂದ್ ಸ್ವಲ್ಪ ಹುಳಿ ಹುಳಿ ಅಂತ ಅನ್ಸುತ್ತೆ. ಸೊ ಇದನ್ನ ನೀವು ಪಾಟ್ನಲ್ಲಿ ಹಾಕಿ ಇಟ್ಕೊಂಡ್ರೆ ಯಾವ್ದ್ಯಾವ್ದೋ ನೀರನ್ನ ದುಡ್ಡು ಕೊಟ್ಟು ಕುಡಿದು ನಿಮ್ಮ ಹೆಲ್ತನ್ನ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ವಾರಕ್ಕೆ ಒಂದ್ಸಲನೋ ಎರಡ್ ಸಲನೋ ಇದ್ರದ್ದು ಜ್ಯೂಸನ್ನ ನೀವು ಮಾಡ್ಕೊಂಡು ಕುಡಿದ್ರೆ ಕಿಡ್ನಿ ಸ್ಟೋನ್ ಆಗೋದನ್ನ ತಡೆಯುತ್ತೆ. ಹಾಗೆ ಹೆಸರೇನಿದೆ ಪತ್ತರ್ ಚತ್ತರ್ ಅಂತ, ಅಂದ್ರೆ ಕಲ್ಲನ್ನ ಒಡೆಯುವಂತ ಕೆಪಾಸಿಟಿ ಇರ್ತಕ್ಕಂತಹ ಒಂದು ಗಿಡ ಇದು. ಸೊ ಇದ್ರದ್ದು ಜ್ಯೂಸನ್ನ ಈಗ ನಾವು ಮಾಡೋಣ. ಸೊ ಇದಕ್ಕೆ ಫಸ್ಟು ಒಂದು ನಾಲ್ಕರಿಂದ ಐದು ಎಲೆನ ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಸೊ ಒಬ್ರಿಗೆ ಒಂದು ಮೂರರಿಂದ ನಾಲ್ಕು ಎಲೆ ಸಾಕಾಗತ್ತೆ. ಸೊ ಅಷ್ಟನ್ನ ನಾವು ಈಗ ಒಂದು ಇಬ್ರು ಮೂರು ಜನ ಮನೆಯಲ್ಲಿದ್ರೆ ಒಂದು ಐದರಿಂದ ಹತ್ತು ಎಲೆ ಸಾಕಾಗತ್ತೆ. ನೀವು ಒಂದು ಎರಡು ಗಿಡ ಮನೆಯಲ್ಲಿ ಹಾಕೊಂಡ್ರು ಸಮೇತ, ಈಗ ಯೂಶಲಿ ಕಿಡ್ನಿ ಸ್ಟೋನ್ ಅಂದ್ರೆ ಏನ್ ಹೇಳ್ತೀವಿ, ಹೆರಿಡಿಟ್ರಿ ಅಂತಾನೂ ಬಹಳಷ್ಟು ಮಂದಿ ಹೇಳ್ತಾರೆ. ಸೊ ಅಥವಾ ಫ್ರೀಕ್ವೆನ್ಸಿನೂ ಈಗ ಒಂದು ಹದಿನೇಳು ಪರ್ಸೆಂಟ್ ಅಷ್ಟು ವರ್ಲ್ಡ್ ವೈಡ್ ಜನಕ್ಕೆ ಕಿಡ್ನಿ ಸ್ಟೋನ್ ಇದ್ರೆ, ಸೊ ವಾಸಿ ಆದ ನಂತರ ಸಮೇತ ಒಂದು ಫಿಫ್ಟಿ ಪರ್ಸೆಂಟ್ ಜನರಲ್ಲಿ ಅದು ರೀ ರೀಅಕರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಸಮೇತ ನೀವು ಇದನ್ನ ವಾರಕ್ಕೊಂದ್ಸಲ ಸೇವನೆ ಮಾಡ್ತಾ ಹೋದ್ರೆ ಕಿಡ್ನಿ ಸ್ಟೋನ್ ಬರ್ದೇ ಇರೋ ಹಾಗೆ ತಡಿಬೋದು. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ಇದನ್ನ ಈಗ ನುಣ್ಣಗೆ ರುಬ್ಕೊಳ್ಳೋಣ. ಸೊ ನುಣ್ಣಗೆ ರುಬ್ಬಿದೆ ಇವಾಗ ನೋಡಿ, ಜಾಸ್ತಿ ಏನು ಸಿಕ್ಕಿಲ್ಲ ಇದ್ರಲ್ಲಿ ಸೋಸೋದಕ್ಕೆ. ಅಂದ್ರೆ ಈ ಎಲೆನೇ ಫುಲ್ ತಿಕ್ಕಿರೋದ್ರಿಂದ ಇದ್ರಲ್ಲಿ ಜ್ಯೂಸು ತುಂಬಾ ಜಾಸ್ತಿ ಇರುತ್ತೆ. ಸೊ ಈಸಿಯಾಗಿ ನಿಮ್ಗೆ ಇದ್ರಲ್ಲಿ ಜ್ಯೂಸ್ ಸಿಗುತ್ತೆ. ಒಂದ್ ವೇಳೆ ಇದು ಕಾನ್ಸಂಟ್ರೇಟ್ ಆಯ್ತು ಅಂತ ಅನ್ಸಿದ್ರೆ ಸ್ವಲ್ಪ ಇದಕ್ಕೆ ನೀರ್ ಹಾಕೊಂಡು ನೀವು ಡೈಲ್ಯೂಟ್ ಮಾಡ್ಕೊಳ್ಬೋದು. ನಾನು ಆಗ್ಲೇ ಹೇಳ್ದಾಗೆ ದುಡ್ಡು ಕೊಟ್ಟು ಅಥವಾ ಇನ್ನೇನೋ ಸರ್ಜರಿ ಅಂತೆಲ್ಲ ಮಾಡಿಸ್ಕೊಂಡು ನೋವನ್ನ ಅನುಭವಿಸೋದಕ್ಕೆ ಬದಲಾಗಿ ವಾರಕ್ಕೊಂದ್ಸಲನೋ ಹದಿನೈದು ದಿನಕ್ಕೊಂದ್ಸಲನೋ ಈ ಥರದ ನೀರುಗಳನ್ನ ನೀವು ಮಾಡ್ಕೊಂಡು ಕುಡಿದ್ರೆ ಒಂದು ಲೋಟ ಸಾಕಾಗತ್ತೆ. ಎಷ್ಟೋ ಸಲ ಕಿಡ್ನಿ ಸ್ಟೋನ್ ಇದ್ದಾಗ ತುಂಬ ನೋವಿದ್ದಾಗ ಈ ಎಲೆನ ನಾಲ್ಕೈದನ್ನ ನೀವು ದಿನಾ ಕುಡಿದ್ರೂ ಸಮೇತ ಕಿಡ್ನಿ ಸ್ಟೋನ್ ಇದೆ ಅದು ಕಡಿಮೆ ಆಗ್ತಾ ಬರುತ್ತೆ.